ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಸಂಡೇ ಎಪಿಸೋಡ್ನ ರಿವ್ಯೂಗೆ ಸ್ವಾಗತ. ಸಂಡೇ ಆಗಿದ್ದರಿಂದ ಸಂಡೇ ಬಿಗ್ ಬಾಸ್ ಮನೆಯ ಫಂಡೇ ಮತ್ತು ಎಲಿಮಿನೇಷನ್ ಡೇ. ಬಿಗ್ ಬಾಸ್ ಮನೆಯ ಮೊದಲನ ವಾರನೇ 2 ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಅದು ಕರಿಬಸಪ್ಪ ಅವರು ಮತ್ತೆ ಅಮಿತ್ ಅವರು. ಈಗಾಗಲೇ ನೆನ್ನೆ ಎಪಿಸೋಡ್ನಲ್ಲೇ ನಿಮಗೆ ತಿಳಿಸ್ಕೊಟ್ಟಿದ್ದೆ ಕರಿಬಸಪ್ಪ ಅವರು ಮತ್ತೆ ಅಮಿತ್ ಅವರು ಎಲಿಮಿನೇಟ್ ಆಗ್ತಾರೆ ಅಂತ. ಅದು ನನ್ನ ಏನು ರಿವ್ಯೂ ಕೊಟ್ಟಿದ್ದೆ, ಆ ರಿವ್ಯೂ 100% ಟ್ರೂ ಆಗಿದೆ. ಕರಿಬಸಪ್ಪ ಅವರು ಮತ್ತೆ ಅಮಿತ್ ಅವರು ನಿನ್ನೆ ನಡೆದಂಥ ಸಂಡೇ ಎಪಿಸೋಡ್ನಲ್ಲಿ ಎಲಿಮಿನೇಟ್ ಆಗಿಬಿಟ್ಟು ಮನೆಯಿಂದ ಹೊರ ನಡೆದಿದ್ದಾರೆ. ಅಂಡ್ ಈ ಒಂದು ಎಲಿಮಿನೇಷನ್ ಪ್ರೋಸೆಸ್ ಅಲ್ಲಿ ಸುದೀಪ್ ಸರ್ ಹೇಳ್ತಾ ಇದ್ರು, ಈಗ ಏನು ರಕ್ಷಿತಾ ಶೆಟ್ಟಿ ಅವರು ಮನೆಗೆ ವಾಪಸ್ ಬಂದಿದ್ದಾರೆ, ಆ ರೀತಿಯಲ್ಲಿ ನೀವು ವಾಪಸ್ ಮನೆಗೆ ಬರ್ತೀವಿ ಅನ್ಕೊಂಡಿದ್ರೆ ಅದು ನಿಜವಾಗ್ಲೂ ಸುಳ್ಳು. ಇದು ಜನಾಭಿಪ್ರಾಯ, ಜನರು ಓಟ್ ಹಾಕಿ ಈ ಎಲಿಮಿನೇಷನ್ ನಡೆಸ್ಕೊಟ್ಟಿರೋದ್ರಿಂದ ನಾವು ನಿಮ್ಮನ್ನ ಮತ್ತೆ ಮನೆಗೆ ಕರೆಸ್ಕೊಳ್ಳೋದು ಡೌಟ್ ಇದೆ ಅನ್ನೋದ್ರ ಮೂಲಕ ಸ್ವಲ್ಪ ಕ್ಲಾರಿಟಿ ಕೊಟ್ಟರು ಜನರಿಗೆ. ಮತ್ತೆ ಏನಾದ್ರು ಬರ್ಬೋದಾ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಕರಿಬಸಪ್ಪ ಅವರು ಅಥವಾ ಅಮಿತ್ ಅವರು ಅನ್ನೋ ಒಂದು ಡೌಟಲ್ಲಿ ಯಾರಿದ್ದಾರೆ ಅವರಿಗೆ ಒಂದು ಕ್ಲಾರಿಟಿ ಕೊಟ್ಟಂಗಾಯ್ತು ಸುದೀಪ್ ಸರ್. ಸಂಡೇ ಎಪಿಸೋಡ್ ನಲ್ಲಿ ಏನೇನೆಲ್ಲ ನಡೀತಪ್ಪ ಅಂದ್ರೆ, ಮೊದಲಿಗೆ ಈ ವೀಕ್ ನಡೆದಂತಹ ಒಂದು ಎಪಿಸೋಡ್ ನಲ್ಲಿ malu ಅವರು ಏನು ಹೆಂಡತಿ ಗಂಡನ ಗುಲಾಮ ಅಂತ ಹೇಳಿದ್ರು. ಆ ಒಂದು ಹೇಳಿಕೆ ಕುರಿತಂತೆ malu ಅವ್ರ ಹತ್ರ ಸುದೀಪ್ ಸರ್ ಮಾತಾಡಿದ್ರು. ಮನೆಯವರ ಅಭಿಪ್ರಾಯನೂ ಸಹ ಏನು ಕೇಳಿದ್ರು. ಆಗ malu ಅವ್ರಿಗೆ ಸುದೀಪ್ ಸರ್ ಒಂದು ಏನು ಗೈಡೆನ್ಸ್ ಕೊಟ್ರು, ಹೌದು ನಿಜ, ಹಳ್ಳಿ ಕಡೆ ನಿಮ್ಗೆ ಆ ಒಂದು ಇದಿರ್ಬೋದು, ಆದರೆ ನೀವು ಈಗ ಈ ಮಟ್ಟಿಗೆ ಬಿಗ್ ಬಾಸ್ ಮಟ್ಟಿಗೆ ಬಂದಿದ್ದೀರಾ, ಯೂಟ್ಯೂಬ್ನಲ್ಲಿ ನೀವು ಒಂದು ಸೆನ್ಸೇಷನ್ ಸಹ ಸೃಷ್ಟಿ ಮಾಡಿದ್ರಿ ಹಾಡುಗಳ ಮೂಲಕ, ನಿಮ್ಮಂತವರೇ ಬದಲಾವಣೆ ತರಲಿಲ್ಲ ಅಂದ್ರೆ ಹೇಗೆ ಅಂದ್ಬಿಟ್ಟು ಸ್ವಲ್ಪ ಬುದ್ಧಿ ಮಾತನ್ನ ಹೇಳಿದ್ರು malu ಅವ್ರಿಗೆ ಈ ಒಂದು ವಿಚಾರದ ಕುರಿತಾಗಿ. ನಂತರ ಮೊದಲನೇ ವಾರದ ಮಟ್ಟಿಗೆ ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ಗಳ ಅಭಿಪ್ರಾಯದ ಪ್ರಕಾರ ಮೊದಲನೇ ವಾರದ ಮಟ್ಟಿಗೆ ಮನೆಯಲ್ಲಿನ ಯಾವ ಕಂಟೆಸ್ಟೆಂಟ್ ಹೀರೋ, ಯಾವ ಕಂಟೆಸ್ಟೆಂಟ್ ಝೀರೋ ಮತ್ತೆ ಯಾವ ಕಂಟೆಸ್ಟೆಂಟ್ ಗ್ರೂಪ್ ಅಲ್ಲಿ ಡೂಪ್ ಅಂದ್ಬಿಟ್ಟು ಮನೆ ಕಂಟೆಸ್ಟೆಂಟ್ಗಳ ಆಯ್ಕೆನ ಕೇಳೋದಕ್ಕೆ ಒಂದು ಟಾಸ್ಕ್ ನಡೆಸ್ಕೊಟ್ರು. ಈ ಒಂದು ಬ್ಯಾಡ್ಜ್ ನೀಡುವ ಒಂದು ಟಾಸ್ಕ್ ನಲ್ಲಿ ಮನೆಯ ಅಭ್ಯರ್ಥಿಗಳು ಮೊದಲನೇ ವಾರದ ಹೀರೋ ಆಗಿ ಅಭಿಷೇಕ್ ಅವ್ರನ್ನ, ಮೊದಲನೇ ವಾರದ ಝೀರೋ ಆಗಿ ಅಮಿತ್ ಅವ್ರನ್ನ, ಅದೇ ರೀತಿ ಮೊದಲನೇ ವಾರದ ಗ್ರೂಪ್ ಅಲ್ಲಿ ಡೂಪ್ ಆಗಿ ಜಾನ್ವಿ ಅವ್ರನ್ನ ಆಯ್ಕೆ ಮಾಡಿದ್ರು. ಏನು ಝೀರೋ ಆಗಿ ಅಮಿತ್ ಅವರು ಓಕೆ, ಗ್ರೂಪ್ ಅಲ್ಲಿ ಡೂಪ್ ಆಗಿ ಜಾನ್ವಿ ಅವರು ಓಕೆ. ಆದ್ರೆ ಮನೆಯ ಏನು ಕಂಟೆಸ್ಟೆಂಟ್ಗಳು ಸೆಲೆಕ್ಟ್ ಮಾಡಿದ್ರು ಮೊದಲನೇ ವಾರದ ಹೀರೋ ಅಂದ್ಬಿಟ್ಟು ಅಭಿಷೇಕ್ ಅವರು ಯಾವ ರೀತಿ ಸೆಲೆಕ್ಟ್ ಮಾಡಿದ್ರು ಅಂತ ನನಗೆ ಸ್ವಲ್ಪ ಡೌಟ್ ಬಂತು. ನನ್ನ ಅಭಿಪ್ರಾಯದ ಪ್ರಕಾರ ಮೊದಲನೇ ವಾರದಲ್ಲಿ ಅಭಿಷೇಕ್ ಅವರು ಮನೆಯ ಹೀರೋ ಆಗುವಂತ ರೀತಿಯಲ್ಲಿ ಯಾವುದೇ ರೀತಿಯ ಪರ್ಫಾರ್ಮೆನ್ಸ್ ನೀಡಿರಲಿಲ್ಲ. ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಏನು ಸಾಟರ್ಡೆ ಎಪಿಸೋಡ್ ನಲ್ಲಿ ಬಿಗ್ ಬಾಸ್ ಮನೆಗೆ ರಕ್ಷಿತಾ ಶೆಟ್ಟಿ ಅವರು ಎಂಟ್ರಿ ಕೊಟ್ಟಿದ್ರು, ಅದರ ಕುರಿತಾದಂತ ಸ್ವಲ್ಪ ಫುಟೇಜ್ನು ಸಹ ಪ್ಲೇ ಮಾಡಿದ್ರು. ರಕ್ಷಿತಾ ಶೆಟ್ಟಿ ಅವರು ಹೋಗ್ಬಿಟ್ಟು ಸುದಿ ಅವ್ರ ಹತ್ರ ಮಾತಾಡಿದ್ದಾಗಿರ್ಬೋದು, ನಾನೇನು ಮನೆ ಒಳಗಡೆ ಹೋಗಿದ ತಕ್ಷಣ ಕ್ವಶನ್ ಮಾಡ್ತೀನಿ, ನನ್ನ ಯಾಕೆ ನೀವು ಎಲಿಮಿನೇಟ್ ಮಾಡಿದ್ರಿ ಅಂದ್ಬಿಟ್ಟು ನಾನು ಮಾತಾಡ್ತೀನಿ ashwinigowda ಅವ್ರ ಹತ್ರ ಆಗಿರ್ಬೋದು, ಧ್ರುವಂತ್ ಅವ್ರ ಹತ್ರ ಆಗಿರ್ಬೋದು ಅಂತ ಹೇಳಿದ್ರು ರಕ್ಷಿತಾ ಶೆಟ್ಟಿ ಅವರು. ಆದರೆ ರಕ್ಷಿತಾ ಶೆಟ್ಟಿ ಅವರು ಇವ್ರ ಹತ್ರ ಎಲ್ಲ ಮಾತಾಡ್ಲಿಲ್ಲ, ಸುದಿ ಅವ್ರ ಹತ್ರ ಮಾತಾಡ್ತಾ ಇದ್ರು. ಸುದಿ ಅವ್ರು ಏನ್ ಮಾಡಿದ್ರು ಅಂದ್ರೆ ಸರಿ ಅಂದ್ಬಿಟ್ಟು ಅಲ್ಲಿಂದ ಎದ್ದೋಗಿ ಅಶ್ವಿನಿ ಅವ್ರ ಹತ್ರ ಹೇಳಿದ್ರು, ಈ ತರ ಮಾತಾಡ್ತಾ ಇದ್ದಾಳೆ ಹುಡುಗಿ ಅಂತ, ತುಂಬಾನೇ ಆಂಗರ್ ವೇಲ್ ಮಾತಾಡ್ತಾ ಇದ್ದಾಳೆ, ರಾಂಗ್ ವೇಲ್ ಮಾತಾಡ್ತಾ ಇದ್ದಾಳೆ ಅನ್ನೋ ತರ ಪೋಟ್ರೆ ಆಗೋ ತರ ಮಾತಾಡ್ತಾ ಇದ್ರು. ನಂತರ ಸುದೀಪ್ ಸರ್ ಎಂಟ್ರಿ ಕೊಟ್ರು, ಒಂದೊಂದೇ ವಿಚಾರವಾಗಿ ಮಾತಾಡ್ತಾ ಇದ್ರು. ಅಂಡ್ ಈ ಒಂದು ಮೊದಲ ವಾರದ ಪಂಚಾಯತಿಯಲ್ಲಿ ನನಗೆ ಯಾಕೋ ಸುದೀಪ್ ಸರ್ ಸುದಿ ಅವ್ರಿಗೆ ತುಂಬಾನೇ ಕ್ಲಾಸ್ ತಗೊಂಡ್ರು ಅನಿಸ್ತು. ಬೇರೆ ಏನು ಕಂಟೆಸ್ಟೆಂಟ್ಗಳಿಗೆ ಕಂಪೇರ್ ಮಾಡಿದ್ರೆ ಸುದಿ ಅವ್ರಿಗೆ ತುಂಬಾನೇ ಕ್ಲಾಸ್ ತಗೊಂಡ್ರು. ಯಾಕಂದ್ರೆ ಸುದಿ ಅವರು ಈ ಒಂದು ಬಿಗ್ ಬಾಸ್ ಮನೆಗೆ ಬಂದಿರುವಂತ ಕಂಟೆಸ್ಟೆಂಟ್ಗಳಿಗೆ ಸ್ವಲ್ಪ ಐಪು ಹುಟ್ಟೆ ಹಾಕಿ ಬಂದಿದ್ದಂತ ಕಂಟೆಸ್ಟೆಂಟ್. ಸೊ ಮುಂದಿನ ದಿನಗಳಲ್ಲಿ ತಮ್ಮ ಆಟವನ್ನು ಇಂಪ್ರೂವ್ ಮಾಡ್ಕೊಬೇಕು ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ತುಂಬಾನೇ ಕ್ಲಾಸ್ ತಗೊಂಡಂಗಿದ್ರು ಸುದೀಪ್ ಸರ್. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ನನಗೆ ashwinigowda ಅವರಿಗೆ ಬಿಗ್ ಬಾಸ್ ಮನೆಯ ಕುರಿತಾಗಿ ಮತ್ತೆ ಕಂಟೆಂಟ್ ನ ಕುರಿತಾಗಿ ತುಂಬಾನೇ ಒಂದು ನಾಲೆಜ್ ಇದೆ ಅನಿಸ್ತು. ಯಾಕೆ ಅಂದ್ರೆ ಏನು ಸುದೀಪ್ ಸರ್ ಕೇಳಿದಾಗ ಈ ಒಂದು ಮೊದಲನೇ ವಾರ ಹೇಗಿತ್ತು ಅಂದಾಗ ashwinigowda ಅವರು ಜನರಲ್ಲಿ ಹೊರಗಡೆ ಏನೀಗಾಗ್ಲೇ ಅಭಿಪ್ರಾಯ ಬಂದಿದೆ, ಲೈಕ್ ashwinigowda ಅವರು ತುಂಬಾ ಸ್ವಲ್ಪ ಆರೋಗೆಂಟಾಗಿ ಬಿಹೇವ್ ಮಾಡ್ತಾ ಇದ್ದಾರೆ ಅಂಡ್ ಆ ಮನೆಗೆ ಅವರೇ ನಿಜವಾದ ಅರಸಿ ಅಂತ ಅನ್ಕೋತಾ ಇದ್ದಾರೆ ಅಂದ್ಬಿಟ್ಟು ಏನ್ ಅಭಿಪ್ರಾಯ ಈಗ ಜನರಲ್ಲಿ ಬಂದಿತ್ತು. ಅಂಡ್ ನಾನು ಸ್ವಲ್ಪ ಒಂದು ಎಪಿಸೋಡ್ಸ್ ಅಲ್ಲಿ ಅದೇ ವರ್ಡ್ಸ್ನ ಯೂಸ್ ಮಾಡಿದ್ದೆ. ಆ ಅಭಿಪ್ರಾಯವನ್ನು ಅವರೇ ಹೇಳಿದ್ರು, ನನ್ನ ಬಗ್ಗೆ ಈ ತರ ಹೊರಗಡೆ ಬಂದಿರ್ಬೋದು ಸರ್ ಅಭಿಪ್ರಾಯ, ಯಾಕಂದ್ರೆ ನಾನು ಗಿಲ್ಲಿನಾಗ್ಬೋದು ಕಾವ್ಯನಾಗಿರ್ಬೋದು ಮನೆಯ ಕಂಟೆಸ್ಟೆಂಟ್ಗಳ ಹತ್ರ ನನಗೆ ನೀಡಿದ್ದಂಥ ಅರಸಿ ಟಾಸ್ಕ್ಗೆ ನ್ಯಾಯ ನೀಡೋದಕ್ಕೋಸ್ಕರ ನಾನು ಸ್ವಲ್ಪ ಆರೋಗ್ಯಂಟಾಗಿ ಮತ್ತೆ ನಾನೇ ಅರಸಿ ಅನ್ನೋ ರೇಂಜ್ಗೆ ನಾನು ಬಿಹೇವ್ ಮಾಡ್ತಾ ಇದ್ದಿದ್ದರಿಂದ ಹೊರಗಡೆ ನಾನು ನೆಗೆಟಿವ್ ಆಗ್ಬೋದು ಸರ್ ಅಂತ ಅವರೇನೆ ಹೇಳ್ಬಿಟ್ರು. ಆಗ ಸುದೀಪ್ ಸರ್ ಕೇಳಿದ್ರು, ನಿಮ್ಗೆ ಹೇಗೆ ಗೊತ್ತು ಇದು ನೀವು ನೆಗೆಟಿವ್ ಆಗಿರ್ಬೋದು ಅಂತ, ನಿಮಗೆ ಕೊಟ್ಟಿದ್ದಂಥ ಪಾತ್ರನ ನೀವು ನೆರವೇರಿಸಿದ್ರಷ್ಟೇ ಅಂದ್ಬಿಟ್ಟು ಸುದೀಪ್ ಸರ್ ಹೇಳಿದ್ರು. ಅಂಡ್ ಇನ್ನೊಂದು ಸಂದರ್ಭದಲ್ಲಿ gillinata ಗೆ ಏನು ಎಂಟರ್ಟೈನರ್ ಆಫ್ the house ಅನ್ನೋ ಒಂದು ಇದು ಕೊಟ್ಟಿದ್ರು, ಇಲ್ಲ ಏನು ಅಲ್ಲಿದ್ದಂಥ ಕಂಟೆಸ್ಟೆಂಟ್ಗಳೆಲ್ಲರೂ ಅದರ ವಿಚಾರವಾಗಿ ಯಾಕೆ ನೋ ಅಂತ ಇಟ್ಕೊಂಡಿದ್ದೀರಾ ಅಂತ ashwinigowda ಅವ್ರು ಕೇಳಿದಾಗೂನು ಅವರೊಂದು ಮಾತನ್ನ ಹೇಳಿದ್ರು. ಏನು ಅಂದ್ರೆ ಗಿಲ್ಲಿಯವರು ಅಷ್ಟು ಎಂಟರ್ಟೈನ್ಮೆಂಟ್ ನ ಮಾಡೋದಕ್ಕೆ ಅಥವಾ ಜನಗಳನ್ನ ನಗ್ಸೋದಕ್ಕೆ ಅವರ ವಿರುದ್ಧವಾಗಿ ನಾನು ಅವ್ರಿಗೆ ಕೊಡ್ತಾ ಇದ್ದಂತ ಪನಿಷ್ಮೆಂಟು ಮತ್ತೆ ನಾನು ಅವ್ರಿಗೆ ಕೊಡ್ತಾ ಇದ್ದಂತಹ ಏನು ಮಾತುಗಳಿಂದ ಅವರು ನನ್ನ ವಿರುದ್ಧವಾಗಿ ಮಾತಾಡಿ ಎಂಟರ್ಟೈನ್ಮೆಂಟ್ ನ ಕ್ರಿಯೇಟ್ ಮಾಡಿದ್ರು ಅಂತ ಹೇಳಿದ್ರು. ಈ ಮಾತು ನನಗೆ ನಿಜ ಅನಿಸ್ತು. ಯಾಕೆ ಅಂದ್ರೆ ವಿಲನ್ ನ ಕ್ಯಾರೆಕ್ಟರೈಸೇಷನ್ ಎಷ್ಟು ಸ್ಟ್ರಾಂಗ್ ಆಗಿದ್ರೆ ಹೀರೋ ಕ್ಯಾರೆಕ್ಟರೈಸೇಷನ್ ಅಷ್ಟು ಎಲಿವೇಟ್ ಆಗುತ್ತೆ. ಸೊ ashwinigowda ಅವರು ಆ ರೀತಿಯಾಗಿ ಬಿಹೇವ್ ಮಾಡಿದ್ದಕ್ಕೆ gillinata ಅವ್ರಿಗೆ ವಿರುದ್ಧವಾಗಿ ಜೋಕ್ಸ್ ಮಾಡಿದ್ದಾಗ್ಲಿ ಅವ್ರ ವಿರುದ್ಧವಾಗಿ ಕಾಮಿಡಿ ಮಾಡಿದ್ದಕ್ಕೆ ಅವರ ಒಂದು ಕ್ಯಾರೆಕ್ಟರೈಸೇಷನ್ ಸ್ವಲ್ಪ ಎಲಿವೇಟ್ ಆಯ್ತು, ಅವರು ಜನಗಳಿಗೆ ಸ್ವಲ್ಪ ಹತ್ರ ಆದ್ರು ಗಿಲ್ಲಿಯವರು ಅಂತ ನನಗೂ ನಿಜ ಅನಿಸ್ತಾ ಇದೆ. ಸೊ ಈ ಒಂದು ವಿಚಾರದಲ್ಲಿ ಅಶ್ವಿನಿ ಅವರು ಮಾತಾಡಿದ್ದು ನಿಜ ಅಂತ ನನಗೆ ಅನಿಸ್ತು. ನಂತರ ಎಲಿಮಿನೇಟ್ ಆದಂತಹ ಕರಿಬಸಪ್ಪ ಅವರು ಮತ್ತು ಅಮಿತ್ ಅವರು ಸ್ಟೇಜ್ ಮೇಲೆ ಬಂದ್ರು. ಕರಿಬಸಪ್ಪ ಅವರು ಮತ್ತೆ ಅಮಿತ್ ಅವರು ಸ್ಟೇಜ್ ಮೇಲೆ ಮಾತಾಡಿದ ರೀತಿ ನೋಡಿದ್ರೆ ಇವರು ಬಿಗ್ ಬಾಸ್ ಮನೆಯಲ್ಲಿ ಇರ್ಬೋದಿತ್ತು, ಇವ್ರ ಹತ್ರನು ಜನಗಳನ್ನ ಎಂಟರ್ಟೈನ್ ಮಾಡುವಂತ ಕಲೆ ಇದೆ, ಟ್ಯಾಲೆಂಟ್ ಇದೆ ಅಂತ ಅನಿಸ್ತು. ಬಟ್ ಅವರು ಸ್ಟೇಜ್ ನ ಮೇಲೆ ತೋರಿಸಿದಂತಹ ಮಾತುಗಳನ್ನ ಬಿಗ್ ಬಾಸ್ ಮನೆಯಲ್ಲಿ ವಾರದ ಫುಲ್ ಎಪಿಸೋಡ್ಸ್ ಅನ್ನು ಎಲ್ಲೂ ತೋರಿಸ್ಲೇ ಇಲ್ಲ. ಬಿಗ್ ಬಾಸ್ ಗ್ರ್ಯಾಂಡ್ ಲಾಂಚ್ ನಲ್ಲೂ ಸಹ ಕರಿಬಸಪ್ಪ ಅವರು ತುಂಬಾನೇ ಒಂಥರ ಜನಗಳಲ್ಲಿ ಓಕೆ ಇವ್ರು ಕನೆಕ್ಟ್ ಆಗ್ಬೋದು ಇವ್ರ ಮಾತಿನ ಮೂಲಕ ಅನ್ಕೊಂಡಿದ್ವಿ. ಬಟ್ ಬಿಗ್ ಬಾಸ್ ಮನೇಲಿ ಫುಲ್ ಸೈಲೆಂಟ್ ಆಗಿ ಹೋಗಿದ್ರು. ಮತ್ತೆ ಎಲಿಮಿನೇಟ್ ಆದ್ಮೇಲೆ ಮತ್ತೆ ಸ್ಟೇಜ್ ಮೇಲೆ ಬಂದು ಮನೆಗೆ ಹೋಗ್ಬೇಕಾದ್ರೆ ಮಾತಾಡ್ತಾ ಇದ್ದಾರೆ. ಸೊ ಟ್ರೈನ್ ಹೊರಟೋದ್ಮೇಲೆ ಟಿಕೆಟ್ ತಗೊಂಡ್ರೆ ಯೂಸ್ ಇಲ್ಲ, ಈಗಾಗಲೇ ಎಲಿಮಿನೇಟ್ ಆಗ್ಬಿಟ್ಟಿದ್ದಾರೆ.
ಇದು ಮೊದಲನೇ ವಾರದ ಸಂಡೇ ಎಪಿಸೋಡ್ನ ರಿವ್ಯೂ ಆಗಿದೆ. ನಿಮಗೆ ಮುಂದಿನ ದಿನಗಳಲ್ಲಿ ಪ್ರೋಮೋ ರಿವ್ಯೂ ಆಗಿರ್ಬೋದು, ಎಪಿಸೋಡ್ನ ರಿವ್ಯೂ ಆಗಿರ್ಬೋದು, ಬೇಗನೆ ನಿಮಗೆ ತಲುಪಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. Thank you.